ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ನಡೆದ ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಶರಾವತಿ ಯೋಜನೆಗೆ ಗ್ರೀನ್ ಸಿಗ್ನಲ್ ನೀಡಲಾಗಿದೆ. ವಿದ್ಯುತ್ ಉತ್ಪಾದನೆಗೆ ಒತ್ತು ನೀಡುವ ಉದ್ದೇಶದಿಂದ ವನ್ಯ ಮೃಗಗಳು ಹಾಗೂ ಸಸ್ಯ ಪ್ರಭೇದಗಳಿಗೆ ಹಾನಿಯಾಗದಂತೆ ಷರತ್ತು ವಿಧಿಸಿ ಯೋಜನೆಗೆ ಅಸ್ತು ನೀಡಲಾಗಿದೆ. ಪಂಪ್ ಸ್ಟೋರೇಜ್ ಮೂಲಕ ಬರೋಬ್ಬರಿ ಎರಡು ಸಾವಿರ ಮೆಗಾ ವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿ ಹೊಂದಲಾಗಿದೆ. ನೂರ ಇಪ್ಪತ್ತೈದು ಎಕರೆ ಭೂ ಸ್ವಾಧೀನದ ಜೊತೆಗೆ ಎಂಟು ಸಾವಿರ ಮರಗಳಿಗೆ ಕೊಡಲಿ ಪೆಟ್ಟು ಬೀಳಲಿದೆ ಅಂತ ಅಂದಾಜಿಸಲಾಗಿದೆ. ಸಿಂಗಳಿಕ ಆವಾಸ ಸ್ಥಾನದ ಸಂರಕ್ಷಣೆ ಮಾಡೋದಕ್ಕೂ ಕ್ರಮ ಕೈಗೊಳ್ಳಲಾಗಿದೆ.
ಸಾಕ್ಷಿ ಕಲ್ಲುಗಳು ಜಾರ್ತಾ ಉಂಟು.
ವನ್ಯಜೀವಿ ಮಂಡಳಿ ಸಭೆಯ ತೀರ್ಮಾನ ಮತ್ತು ಸಿಎಂ ಸೂಚನೆಯಂತೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಸಂಬಂಧ ಮರ ಕಟಾವು ಪ್ರಮಾಣ ತಗ್ಗಿಸೋದು, ಪರಿಸರದ ಮೇಲೆ ಕನಿಷ್ಠ ಹಾನಿ, ವನ್ಯ ಸಂಕುಲ ರಕ್ಷಣೆ ಖಚಿತಪಡಿಸುವ ಬಗ್ಗೆ ಪ್ರಸ್ತಾವನೆಯನ್ನ ಪರಿಷ್ಕರಿಸಬೇಕು. ಬಳಿಕ ಇದನ್ನ ಕೇಂದ್ರದ ವನ್ಯಜೀವಿ ಮಂಡಳಿಗೆ ಕಳುಹಿಸಬೇಕು. ನಂತರ ಮುಂದಿನ ಪ್ರಕ್ರಿಯೆಯಾಗುತ್ತದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ.
ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ನಡೆದ ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಶರಾವತಿ ಯೋಜನೆಗೆ ಗ್ರೀನ್ ಸಿಗ್ನಲ್ ನೀಡಲಾಗಿದೆ. ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ದಾರಿ ಇದೀಗ ಸುಗಮವಾಗಿದೆ. ವಿದ್ಯುತ್ ಉತ್ಪಾದನೆಗೆ ಒತ್ತು ನೀಡುವ ಉದ್ದೇಶದಿಂದ ವನ್ಯ ಮೃಗಗಳು ಮತ್ತು ಸಸ್ಯ ಪ್ರಭೇದಗಳಿಗೆ ಹಾನಿಯಾಗದಂತೆ ಷರತ್ತು ವಿಧಿಸಿ ಯೋಜನೆಗೆ ಅಸ್ತು ನೀಡಲಾಗಿದೆ. ಪಂಪ್ ಸ್ಟೋರೇಜ್ ಮೂಲಕ ಬರೋಬ್ಬರಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸುವ ಗುರಿ ಹೊಂದಲಾಗಿದೆ. ನೂರ ಇಪ್ಪತ್ತೈದು ಎಕರೆ ಭೂ ಸ್ವಾಧೀನದ ಜೊತೆಗೆ ಎಂಟು ಸಾವಿರ ಮರಗಳಿಗೆ ಕೊಡಲಿ ಪೆಟ್ಟು ಬೀಳಲಿದೆ ಎಂದು ಅಂದಾಜಿಸಲಾಗಿದೆ. ಸಿಂಗಳಿಕ ಆವಾಸ ಸ್ಥಾನದ ಸಂರಕ್ಷಣೆ ಮಾಡೋದಕ್ಕೂ ಕ್ರಮ ಕೈಗೊಳ್ಳಲಾಗಿದೆ. ವನ್ಯಜೀವಿ ಮಂಡಳಿ ಸಭೆಯ ತೀರ್ಮಾನ ಮತ್ತು ಸಿಎಂ ಸೂಚನೆಯಂತೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಸಂಬಂಧ ಮರ ಕಟಾವು ಪ್ರಮಾಣ ತಗ್ಗಿಸುವುದು, ಪರಿಸರದ ಮೇಲೆ ಕನಿಷ್ಠ ಹಾನಿ, ವನ್ಯ ಸಂಕುಲ ರಕ್ಷಣೆ ಖಚಿತಪಡಿಸುವ ಬಗ್ಗೆ ಪ್ರಸ್ತಾವನೆಯನ್ನ ಪರಿಷ್ಕರಿಸಬೇಕು. ಬಳಿಕ ಇದನ್ನ ಕೇಂದ್ರದ ವನ್ಯಜೀವಿ ಮಂಡಳಿಗೆ ಕಳುಹಿಸಬೇಕು. ನಂತರ ಮುಂದಿನ ಪ್ರಕ್ರಿಯೆಯಾಗುತ್ತದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಯಲಹಂಕದ.